ನಮಸ್ಕಾರ ಸ್ನೇಹಿತರೆ, ನಾನು ನಿನ್ನೆ ಹಾಕಿರೋವಂಥ ವೀಡಿಯೋಗೆ ಕೆಲವೊಬ್ಬರು ಕಮೆಂಟ್ ಮಾಡಿದ್ದೀರಾ, ಈ ಥರ ನಾಗರ ಸಿಕ್ಕಾಗಿದೆ, ಯಾವ ರೀತಿ ವ್ರತನ ಆಚರಣೆ ಮಾಡೋದು ಅಂತ ಹೇಳಿ ಕೇಳಿದ್ದೀರಾ. ಅವರಿಗೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾಗರ ಸಿಕ್ಕು ಅಂತ ಹೇಳಿದ್ರೆ ಒಂದು ಗಾಯ ಆದರೆ ಅದು ರಸ್ಕಾಡುತ್ತೆ, ಆ ರಸ್ಕಿಂದ ಪಕ್ಕದಲ್ಲೇ ಮತ್ತೊಂದು ಗಾಯ ಆಗುತ್ತೆ, ಅದು ಹರಡ್ತಾ ಹೋಗುತ್ತೆ, ಅಂಟಿನ ಥರ ರಸ್ಕಾಡುತ್ತೆ, ಅದನ್ನು ನಾಗರ ಸಿಕ್ಕು ಅಂತ ಹೇಳ್ತಾರೆ. ಕೆಲವೊಬ್ಬರಿಗೆ ಒಣ ನಾಗರ ಕೂಡ ಆಗತ್ತಂತೆ. ನಾನು ನೋಡಿರೋದು ಈ ಥರ ಅಂಟಿನ ನಾಗರಗಳನ್ನ. ಆ ಥರ ಆದವರು ಈ ದೇವಸ್ಥಾನಕ್ಕೆ ಹೋಗಿ ಮೂರು ವಾರ, ಅಂದರೆ ಬಾ ಅಲ್ಲಿ ವಿಶೇಷ ಬಂದು ಗುರುವಾರ ಭಾನುವಾರನೇ ಅಲ್ಲಿ ವಾರ ವಾರದ ದಿನ ಪೂಜೆ ಮಾಡೋದು. ಗುರುವಾರ ಭಾನುವಾರ ಗುರುವಾರ ಅಥವಾ ಭಾನುವಾರ ಗುರುವಾರ ಬಾ ಭಾನುವಾರ ಮೂರು ವಾರ ಮನ್ ಹೋಗಿ ನೀವು ಅಲ್ಲೇ ಹೋಗಿ ಬಟ್ಟೆನ ಒದ್ದೆ ಮಾಡಿ ಉರುಳು ಸೇವೆ ಮಾಡಿ ದೇವರಿಗೆ. ನಂತರ ಅಲ್ಲಿ ದೇವಸ್ ದೇವಸ್ಥಾನಕ್ಕೆ ಪೂಜೆ ಮಾಡಿಸಿ ಈ ಥರ ನಾಗರ ಕಲ್ಲಿಗೆ ಹೋಗಿ ಪೂಜೆ ಮಾಡಿ ಹಾಲೆರೆದು ಅಲ್ಲಿ ಕೊಡುವಂಥ ಹುತ್ತು ಅಲ್ಲಿ ನಾಗ ನಾಗಮ್ಮನ ದೇವಸ್ಥಾನದಲ್ಲಿ ಕೊಡುವಂಥ ಹುತ್ತದ ಮಣ್ಣಿಗೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಹಚ್ಕೋಬೇಕು. ಮತ್ತು ಈ ನಾಗರ ಕಲ್ಲಿಂದು ಕುಂಕುಮ ಅರಿಶಿಣ ಇರುತ್ತಲ್ಲ, ಅದನ್ನು ಹಚ್ಕೊಂಡ್ರೆ ಕಡಿಮೆ ಆಗುತ್ತೆ. ನೀವು ಮೂರು ವಾರನೂ ಕೂಡ ಹೋಗಿ ಅಲ್ಲೇ ಅಡುಗೆ ಮಾಡಿ ಊಟ ಮಾಡ್ತೀವಿ ಅಂದರೂ ಕೂಡ ಮಾಡ್ಬೋದು. ಅದಾಗಲ್ಲ, ನಮಗೆ ಸ್ವಲ್ಪ ದೂರ ಆಗುತ್ತೆ ಅಂದರೆ ಎರಡು ವಾರ ನೀವು ಹೋಗಿ ಸುಮ್ಮನೆ ಹೋಗಿ ಪೂಜೆ ಮಾಡಿಸ್ಕೊಂಡು ಎರಡು ದೇವರಿಗೂ ಪೂಜೆ ಮಾಡ್ಕೊಂಬಂದು ಮೂರನೇ ವಾರ ಮಾತ್ರ ಹೋಗಿ ಅಟ್ಲೀಸ್ಟ್ ಒಂದು ಪೊಂಗಲಾದರೂ ಮಾಡಿ ಅಲ್ಲೇ ಊಟ ಮಾಡಿ ಒಪ್ಪತ್ತು ಬಿಟ್ಟು ಬಂದರೆ ನಿಮಗೆ ಗಾಯಗಳು ಕಡಿಮೆ ಆಗುತ್ತೆ. ಇದಿಷ್ಟು ನಾವು ಅಷ್ಟು ವರ್ಷದಿಂದನೂ ಪಾಲಿಸ್ಕೊಂಡು ಬಂದಿರುವಂಥ ಪ್ರೊಸೀಜರು. ಹಾಗಾಗಿ ನಿಮ್ಗೆ ಅನುಕೂಲ ಆದರೆ ಮೂರು ವಾರನೂ ಮಾಡಿ, ಇಲ್ಲ ಅಂದರೆ ಒಂದು ಎರಡು ವಾರ ಹೋಗಿ ಪೂಜೆ ಮಾಡಿಸಿ ಮೂರನೇ ವಾರಕ್ಕೆ ನೀವು ಒಪ್ಪತ್ತನ್ನು ಬಿಟ್ಟು ಬರ್ಬೋದು. ನೀವು ಎರಡು ವಾರ ಪೂಜೆ ಮಾಡ್ಕೊಂಬಂದಮೇಲೆ ಮನೆಯಲ್ಲಿ ಒಪ್ಪತ್ತು ಬಿಡಬೇಕಾಗತ್ತೆ. ಮನೆಯಲ್ಲಿ ಎಲ್ಲ ಶುದ್ಧ ಮಾಡಿ ಅಡುಗೆ ಮಾಡಿ ಒಪ್ಪತ್ತನ್ನು ಬಿಟ್ಟು ಊಟ ಮಾಡಬೇಕು. ಇದಿಷ್ಟು ನಾನು ತಿಳ್ಕೊಂಡಿರೋದು. ಇದ್ರ ಮೇಲೆ ನಿಮ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಅಲ್ಲಿರೋ ಅರ್ಚಕರನ್ನ ಕೇಳಿದ್ರೆ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾರೆ. ಈ ದೇವಸ್ಥಾನ ಬಂದು ಹೆಗ್ಗೂರು ಮತ್ತಿತಾಳೇಶ್ವರ ದೇವಸ್ಥಾನ ಅಂತ. ಮಳವಳ್ಳಿ ಮತ್ತು ಬನ್ನೂರು ಮೇನ್ ರೋಡಲ್ಲಿ ಒಂದು ಆರ್ಚ್ ಬರುತ್ತೆ. ಅಲ್ಲಿ ಆ ರೋಡಲ್ಲಿ ಯಾರನ್ನು ಕೇಳಿದ್ರು ಹೇಳ್ತಾರೆ ಹೆಗ್ಗೂರು ಮತ್ತಿತಾಳೇಶ್ವರ ದೇವಸ್ಥಾನ ಅಂತ. ಸ್ವಲ್ಪ ಒಳಗಡೆ ಇದೆ, ಮೇನ್ ರೋಡಿಗೆ ಒಂದು ಆರ್ಚ್ ಹಾಕಿರ್ತಾರೆ. ಇದೇ ದೇವ್ ಮತ್ತಿತಾಳೇಶ್ವರ ಅನ್ನೋದು ಇನ್ನೊಂದು ದೇವಸ್ಥಾನ ಇದೆ ಮಳವಳ್ಳಿಯಿಂದ ಇನ್ನು ಬೆಂಗಳೂರಿಗೆ ಹೋಗೋ ರೂಟಲ್ಲಿ. ಆದರೆ ನಾವು ಹೋಗೋದು ಹೆಗ್ಗೂರು ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ. ನೋಡಿ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ನೀವು ಮಾಡಿ. ಆದರೆ ನಾಗರ ಅಂತ ಅಂದರೆ ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು ಆಗುತ್ತೆ. ನಿಮ್ಗೆ ಮೂರು ನಾಲ್ಕು ವರ್ಷದಿಂದ ಇದೆ ಅಂತ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಮೂರು ನಾಲ್ಕು ವರ್ಷದಿಂದ ಇದೆ ಅಂದರೆ ಅದು ತುಂಬ ಜಾಸ್ತಿನೇ ಆಗಿ ಆಗ ಆಗಬೇಕಿತ್ತು. ಆದರೆ ನಿಮ್ಗೆ ಅದೇ ಥರ ಇದೆ ಅಂದರೆ ಅದು ನಾಗರ ಅಲ್ಲ ಅಂತ ನನ್ನ ಅನಿಸಿಕೆ. ಹಾಗಾಗಿ ಇದಿಷ್ಟು ನನ್ನ ಇನ್ಫಾರ್ಮೇಷನ್. ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ದೇವಸ್ಥಾನದಲ್ಲಿ ಕಾಂಟ್ಯಾಕ್ಟ್ ಮಾಡಿ.